ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science DSC 10 ತೌಲನಿಕ ಸರ್ಕಾರ ಮತ್ತು ರಾಜಕೀಯ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪಾ ಅಂತಂದ್ರೆ 10 ಮತ್ತು 15 ಅಂಕದ ಪ್ರಶ್ನೋತ್ತರಗಳು, ಫಿಕ್ಸ್ ಕ್ವಶನ್ಸ್ ಆನ್ಸರ್. ಇಲ್ಲಿ ಏನಪ್ಪಾ ಅಂತಂದ್ರೆ ಫಿಕ್ಸ್ ಆಗಿ ಬರುವಂತಹ 10 ಮತ್ತು 15 ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿಯಾದಂಥ ಬರಬಹುದು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ ನೋಡೋದಾದ್ರೆ, ತೌಲನಿಕ ಸರ್ಕಾರ ಮತ್ತು ರಾಜಕೀಯದ ಅರ್ಥ ಮತ್ತು ಸ್ವರೂಪವನ್ನು ವಿವರಿಸಿರಿ ಅಂತಕ್ಕಂಥದ್ದು ನಿಮ್ಗೆ ಏನಾದರೂ ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ, ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ತೌಲನಿಕ ಸರ್ಕಾರ ಮತ್ತು ರಾಜಕೀಯದ ಅರ್ಥ ಬರಿಬೇಕಾಗ್ತದೆ. ನೆಕ್ಸ್ಟ್ ಏನಂದ್ರೆ ಇದರ ಸ್ವರೂಪವನ್ನು ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ಸ್ವರೂಪ ಯಾವ ರೀತಿಯಾದಂಥ ಬರಿಬೇಕಪ್ಪ ಅಂತಂದ್ರೆ ಮೊದಲನೇ ಪಾಯಿಂಟ್ ಅಂದ್ರೆ ಇಲ್ಲಿ ಪ್ರಾಯೋಗಿಕ ಮತ್ತು ವಿಶ್ಲೇಷಣಾತ್ಮಕವಾದಂತಹ ಅಧ್ಯಯನವಾಗಿರ್ತದೆ ಇದು. ನೆಕ್ಸ್ಟ್ ರಾಜಕೀಯದ ವಸ್ತುನಿಷ್ಠ ಹಾಗೂ ಮೌಲ್ಯಮುಕ್ತ ಅಧ್ಯಯನವಾಗಿರ್ತೈತಿ. ಇನ್ನು 3 ರಾಜಕೀಯ ವರ್ತನೆಗಳ ಅಧ್ಯಯನ. ಇನ್ನು ಮುಂದುವರೆದು ಹಾಗೂ ಹಿಂದುಳಿದ ರಾಷ್ಟ್ರಗಳ ಅಧ್ಯಯನ. ಇನ್ನು ಕೊನೆಯದಾಗಿ ಸಿದ್ಧಾಂತ ರಚನೆಯ ಉದ್ದೇಶ. ಇವು 5 ಪಾಯಿಂಟ್ ಏನಂದ್ರೆ ಈ ಒಂದು ತೌಲನಿಕ ಸರ್ಕಾರದಲ್ಲಿ ಬರ್ತಕ್ಕಂತಹ ಸ್ವರೂಪದ ಲಕ್ಷಣಗಳಾಗಿರ್ತಾವೆ ಇವು. ಇಷ್ಟವೇನಪ್ಪ ಅಂತಂದ್ರೆ ಇದರಲ್ಲಿ ಏನಪ್ಪಾ ಅಂತಂದ್ರೆ ಸ್ವಲ್ಪ ಇದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೆ ಆದಲ್ಲಿ ನಿಮಗೆ ಏನಂದ್ರೆ 10ರಿಂದ 15 ಅಂಕಗಳು ನಿಮ್ಗೆ ದೊರಿತಾವ. ಇನ್ನು ನೆಕ್ಸ್ಟ್ ಕ್ವಶನ್, ತೌಲನಿಕ ಸರ್ಕಾರ ಮತ್ತು ರಾಜಕೀಯದ ವ್ಯಾಪ್ತಿಯನ್ನು ವಿವರಿಸಿರಿ ಅಂತಕ್ಕಂಥ ನಿಮ್ಮ ಕ್ವಶನ್ ಕೇಳ್ಬೋದು. ಇಲ್ಲಿ ಏನಪ್ಪಾ ಅಂತಂದ್ರೆ ಅದರ ರೀತಿ ಯಾವ ರೀತಿ ಬರೀಬೇಕಂದ್ರೆ ಇಲ್ಲಿ ಮೊದಲನೇದಾಗಿ ಸಮಗ್ರ ರಾಜಕೀಯದ ರಚನೆಗಳು, ನೆಕ್ಸ್ಟ್ ರಾಜಕೀಯದ ಪ್ರಕ್ರಿಯೆಗಳು, ಇನ್ನ ರಾಜಕೀಯದ ವರ್ತನೆಗಳು, ಸಾಮರ್ಥ್ಯಗಳು ಮತ್ತು ಭಿನ್ನತೆಗಳ ಅಧ್ಯಯನ, ರಾಜಕೀಯ ವ್ಯವಸ್ಥೆಗಳು, ರಾಜಕೀಯದ ಮೇಲಿನ ಪ್ರಭಾವಗಳು, ಜಾಗತಿಕ ಸವಾಲುಗಳು. ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ತೌಲನಿಕ ಸರ್ಕಾರ ಮತ್ತು ರಾಜಕೀಯದಲ್ಲಿ ಬರ್ತಕ್ಕಂಥ ವ್ಯಾಪ್ತಿ ಅಂತಕ್ಕಂಥ ಹೇಳ್ಬೋದು. ಇಷ್ಟೇನಂದ್ರೆ ಈ ವ್ಯಾಪ್ತಿ ಬಗ್ಗೆ ಸ್ವಲ್ಪ ಏನಾದ್ರು ಬರೆದ್ರಪ್ಪ ಅಂತಂದ್ರೆ ನಿಮ್ಗೆ 10 ಅಂಕಗಳು ನಿಮಗೆ ಇಲ್ಲಿ ದೊರೀತಾವ. ಈ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ತೌಲನಿಕ ಸರ್ಕಾರ ಮತ್ತು ರಾಜಕೀಯದ ಮಹತ್ವ. ಇಲ್ಲಿ ಹಿಂದೆ ನೋಡಿದಪ್ಪ ಅಂತಂದ್ರೆ ಸ್ವರೂಪ, ವ್ಯಾಪ್ತಿ, ಮಹತ್ವ ಈ ಮೂರು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಒಂದಂತ ಡೆಫಿನೆಟ್ ಆಗಿ ಬರುವಂತ ಕ್ವಶನ್ ಫಿಕ್ಸ್ ಆಗಿರ್ತೈತಿ. ಅದಕ್ಕೆ ಸರಿಯಾದ ರೀತಿಯ ಓದಿ ನೀವು ಬರೆದಿದ್ದಾದಲ್ಲಿ ನಿಮ್ಗೆ 10 ಅಥವಾ 15 ಅಂಕದ ಪ್ರಶ್ನೆಗೆ ನಿಮ್ಗೆ ಸರಿಯಾದ ಉತ್ತರ ದೊರೀಬಹುದು. ಇದರ ಈ ಮಹತ್ವಕ್ಕೆ ಏನೋ ಪಾಯಿಂಟ್ ಹಾಕಿ ಬರೀಬೇಕಪ್ಪ ಅಂತಂದ್ರೆ ಮೊದಲೇ ಪಾಯಿಂಟ್ ಹಾಕ್ರಿ, ಮಾನವ ಸ್ವಭಾವದ ಪೋಷಣೆ. 2, ಆಡಳಿತಾತ್ಮಕವಾದಂಥ ಸವಾಲುಗಳಿಗೆ ಪರಿಹಾರ, ರಾಜಕೀಯ ಸಂಸ್ಥೆಗಳ ಸುಧಾರಣೆ, ಇನ್ನು ಸರ್ಕಾರದ ಧೋರಣೆಗಳ ರಚನೆಗೆ ಸಹಕಾರಿ, ರಾಜಕೀಯ ವರ್ತನೆಗಳಲ್ಲಿ ಪರಿವರ್ತನೆ, ಜಾಗತಿಕ ಸವಾಲುಗಳಿಗೆ ಪರಿಹಾರ, ನೂತನ ರಾಷ್ಟ್ರಗಳಿಗೆ ದಾರಿದೀಪ, ಆದರ್ಶ ರಾಜಕೀಯ ತತ್ವಗಳ ಪಾಲನೆ, ರಾಜಕೀಯ ಪರಿಕಲ್ಪನೆಯ ಪರಿಪೂರ್ಣವಾದಂತಹ ತಿಳುವಳಿಕೆ ಅಂತಕ್ಕಂಥ ಇದಿಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ತೌಲನಿಕ ಸರ್ಕಾರ ಮತ್ತು ರಾಜಕೀಯದಲ್ಲಿ ಬರ್ತಕ್ಕಂಥ ಮಹತ್ವದ ಇದು ವಿವರಣೆ ಕೊಡಬೇಕಾಗ್ತದ. ಇನ್ನು 4, ಸಂಸದೀಯ ಸರ್ಕಾರದ ಲಕ್ಷಣಗಳನ್ನು ವಿವರಿಸಿರಿ. ಈ ಒಂದು ಸಂಸದೀಯ ಸರ್ಕಾರದ ಲಕ್ಷಣಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲ ನಾಮಮಾತ್ರ ಹಾಗೂ ನೈಜ ಕಾರ್ಯಾಂಗಗಳ ಅಸ್ತಿತ್ವ, ಶಾಸಕಾಂಗದಿಂದ ನೈಜ ಕಾರ್ಯಾಂಗದ ರಚನೆ, ಶಾಸಕಾಂಗ ಹಾಗೂ ಕಾರ್ಯಾಂಗಗಳ ಅಧಿಕಾರದ ಸಮ್ಮಿಲನ, ಶಾಸಕಾಂಗಕ್ಕೆ ಜವಾಬ್ದಾರಿಯಾಗಿರ್ತಕ್ಕಂಥ ಈ ಒಂದು ಕಾರ್ಯಾಂಗ, ಇನ್ನು ಪ್ರಧಾನಮಂತ್ರಿಗೆ ಮಹತ್ವವಾದಂತಹ ಸ್ಥಾನ, ರಾಜಕೀಯವಾದಂತಹ ಸಾಮರಸ್ಯ, ಪರಿಣಾಮಕಾರಿ ವಿರೋಧ ಪಕ್ಷ, ಇನ್ನು ಪಕ್ಷ ಸರ್ಕಾರ, ಅನಿಶ್ಚಿತ ಅಧಿಕಾರದ ಅವಧಿ. ಇವೆಲ್ಲವೇನಂದ್ರ ಈ ಒಂದು ಸಂಸದೀಯ ಸರ್ಕಾರದ ಲಕ್ಷಣಗಳಾಗಿರ್ತವ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರ, ಅಧ್ಯಕ್ಷೀಯ ಸರ್ಕಾರದ ಲಕ್ಷಣಗಳನ್ನು ವಿವರಿಸಿರಿ. ಸಂಸದೀಯ ಸರ್ಕಾರ ಇದಾಯ್ತು, ಇನ್ನು ಅಧ್ಯಕ್ಷೀಯ ಸರ್ಕಾರದ ಲಕ್ಷಣಗಳು ಯಾವ ರೀತಿ ಇದಾವೆ ಅಂತಕ್ಕಂಥ ನೋಡಿದ್ರ ಅದರ ಉಲ್ಟಾ ಆಗಿರ್ತೈತಿ ಇದು. ಇಲ್ಲಿ ಕೇವಲ ನೈಜ ಕಾರ್ಯಾಂಗದ ಅಸ್ತಿತ್ವದಲ್ಲಿರ್ತಕ್ಕಂಥ ಇದೊಂದು ಅಧ್ಯಕ್ಷೀಯ ಸರ್ಕಾರ. ಶಾಸಕಾಂಗ ಹಾಗೂ ಕಾರ್ಯಾಂಗಗಳ ಸ್ವತಂತ್ರವಾದಂಥ ಇದೇನ ಮಾಡ್ತದ, ಕಾರ್ಯಾಚರಣೆ ಮಾಡ್ತೈತಿ. ಇದು ಜನರಿಂದ ಪ್ರತ್ಯಕ್ಷವಾದಂಥ ಆಯ್ಕೆ ಆಗ್ತದ. ನಿಶ್ಚಿತ ಅಧಿಕಾರಾವಧಿ, ಇನ್ನ ತಡೆ ಮತ್ತು ಸಮತೋಲನದ ತತ್ವಕ್ಕೆ ಇದು ಆದ್ಯತೆ ನೀಡ್ತೈತಿ. ಶೀಘ್ರ ನಿರ್ಧಾರಗಳಿಗಿದು ಅವಕಾಶ, ತುರ್ತು ಪರಿಸ್ಥಿತಿಗಳ ಪರಿಣಾಮಕಾರಿಯಾದಂತಹ ನಿರ್ವಹಣೆ, ಪಕ್ಷ ರಾಜಕೀಯ ದೋಷಗಳಿಂದ ಮುಕ್ತ ಅಂತಕ್ಕಂಥ ಇಷ್ಟು ಏನಂದ್ರೆ ಅಧ್ಯಕ್ಷೀಯ ಸರ್ಕಾರದ ಲಕ್ಷಣಗಳು. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಏಕಾತ್ಮಕ ಸರ್ಕಾರದ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳಿದ್ರೆ, ಇಲ್ಲೇನಪ್ಪಾ ಅಂತಂದ್ರೆ ಇದು ಒಂದೇ ಪ್ರಬಲವಾದಂಥ ಕೇಂದ್ರ ಸರ್ಕಾರ, ಅಧಿಕಾರದ ಕೇಂದ್ರೀಕರಣ, ನಮ್ಯ ಸ್ವರೂಪದ ಒಂದೇ ಸಂವಿಧಾನ, ನ್ಯಾಯಾಂಗಕ್ಕೆ ಕಡಿಮೆ ಮಹತ್ವ, ಏಕರೂಪದ ಆಡಳಿತ, ಚಿಕ್ಕ ಭೂಪ್ರದೇಶ ಅಥವಾ ನವಜಾತ ರಾಷ್ಟ್ರಗಳಿಗೆ ಇದು ಉಪಯುಕ್ತ ಅಂತಕ್ಕಂಥ ಇಷ್ಟು ಈ ಪಾಯಿಂಟ್ ಏನಂದ್ರೆ ಏಕಾತ್ಮಕ ಸರ್ಕಾರದ ಲಕ್ಷಣಗಳಾಗಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಸಂಯುಕ್ತ ಸರ್ಕಾರದ ಲಕ್ಷಣಗಳನ್ನು ವಿವರಿಸಿರಿ. ಸಂಯುಕ್ತ ಸರ್ಕಾರದ ಲಕ್ಷಣಗಳು ವಿವರಿಸಿರಿ ಅಂತಂದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಯಾವ ರೀತಿಯಾದಂಥ ವಿವರಣೆ ಕೊಡ್ಬೇಕಂದ್ರೆ, ಮೊದಲ ಎರಡು ಬಗೆಯ ಇದು ಸರ್ಕಾರಗಳು. ಇನ್ ನೆಕ್ಸ್ಟ್ ಅಧಿಕಾರದ ಹಂಚಿಕೆ, ಇನ್ನ ಲಿಖಿತ ಸಂವಿಧಾನ, ಇನ್ನ ಕಠಿಣ ತಿದ್ದುಪಡಿ ವಿಧಾನ, ಸ್ವತಂತ್ರ ನ್ಯಾಯಾಂಗ, ಇನ್ನ ಸಂವಿಧಾನಿಕ ಶ್ರೇಷ್ಠತೆ, ಇನ್ನ ವಿಶಾಲ ರಾಷ್ಟ್ರಗಳಿಗೆ ಇದು ಸಹಕಾರಿ ಅಂತಕ್ಕಂಥದ್ದು. ಇಷ್ಟು ಏನಂದ್ರೆ ಸಂಯುಕ್ತ ಸರ್ಕಾರದ ಲಕ್ಷಣಗಳು.
ಇನ್ನ ಎಂಟನೇ ಕ್ವಶನ್ ಏನಂದ್ರೆ ಸಂವಿಧಾನಾತ್ಮಕತೆಯ ತತ್ವಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲೇನಂದ್ರೆ ಮೊದಲ ಪಾಯಿಂಟ್ ಏನ್ ಹಾಕ್ಬೇಕಂದ್ರೆ ಅಧಿಕಾರದ ಪ್ರತ್ಯೇಕತೆ, ಜವಾಬ್ದಾರಿ ಮತ್ತು ಹೊಣೆಗಾರಿಕೆ, ಜನತಾ ಪರಮಾಧಿಕಾರ, ಕಾನೂನಿನ ಆಳ್ವಿಕೆ, ನ್ಯಾಯಾಂಗ ಸ್ವಾತಂತ್ರ್ಯ, ವೈಯಕ್ತಿಕ ಹಕ್ಕುಗಳು, ಸೈನಿಕ ವ್ಯವಹಾರಗಳ ಮೇಲೆ ನಾಗರಿಕರ ನಿಯಂತ್ರಣ ಅಂತಕ್ಕಂಥದ್ದು ಇವೇನಂದ್ರ ಸಂವಿಧಾನಾತ್ಮಕತೆಯ ತತ್ವಗಳು ಅಂತಕ್ಕಂಥದ್ದು. ನೆಕ್ಸ್ಟ್ ಒತ್ತಡ ಗುಂಪುಗಳ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರೆ ಇಲ್ಲಿ ಏನಂದ್ರೆ ಮೊದಲನೇದಾಗಿ ಸಾರ್ವತ್ರಿಕತೆ, ನೆಕ್ಸ್ಟ್ ಔಪಚಾರಿಕ ಮತ್ತು ಅನೌಪಚಾರಿಕವಾದಂತಹ ಸ್ವರೂಪ, ಸಂವಿಧಾನಿಕ ಅಥವಾ ಸಂವಿಧಾನದ ಮಾರ್ಗಗಳ ಅನುಸರಣೆ, ನಿಶ್ಚಿತ ಹಿತಾಸಕ್ತಿಯ ಆಧಾರ, ಇನ್ನ ಅನಿಶ್ಚಿತ ಕಾಲಾವಧಿ, ಇನ್ನ ರಾಜಕೀಯ ಪಕ್ಷಗಳಿಂದ ಭಿನ್ನ, ಮುಕ್ತ ಮತ್ತು ಬಹುಸದಸ್ಯತ್ವ, ಇನ್ನ ಪರಸ್ಪರ ಸಹಕಾರ. ಇವೆಲ್ಲವೇನಂದ್ರ ಈ ಒಂದು ಒತ್ತಡ ಗುಂಪುಗಳ ಲಕ್ಷಣಗಳು. ಇನ್ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ರಾಜಕೀಯ ಸಾಮಾಜೀಕರಣದ ನಿಯೋಗಿಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರ ಇಲ್ಲೇನಂದ್ರ ಮೊದಲನೇದಾಗಿ ಇದರ ಕುಟುಂಬದ ಬಗ್ಗೆ ಇದರ ಬಗ್ಗೆ ವಿವರಣೆ ಕೊಡಬೇಕಾಗ್ತದ. ನೆಕ್ಸ್ಟ್ ಶೈಕ್ಷಣಿಕ ಸಂಸ್ಥೆಗಳ ಬಗ್ಗೆ, ಸಮಾನ ವಯಸ್ಕ ಗುಂಪುಗಳ ಬಗ್ಗೆ, ಸಂಘಟನೆಗಳು ಮತ್ತು ರಾಜಕೀಯದ ಪಕ್ಷಗಳ ಬಗ್ಗೆ, ಇನ್ನು ಸಮೂಹ ಮಾಧ್ಯಮಗಳ ಬಗ್ಗೆ, ರಾಜಕೀಯದ ಸಂಸ್ಥೆಗಳ ಬಗ್ಗೆ, ಇನ್ನು ಕೊನೆಯದಾಗಿ ಸರ್ಕಾರದ ಬಗ್ಗೆ ಏನಪ್ಪಾ ಅಂತಂದ್ರೆ ಈ ರಾಜಕೀಯ ಸಾಮಾಜೀಕರಣದ ನಿಯೋಗಿಗಳ ಬಗ್ಗೆ ಇಲ್ಲಿ ವಿವರಣೆ ಕೊಡಬೇಕಾಗ್ತದ. ಈ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಅಮೇರಿಕ ಅಧಿಕಾರ ಕಾರ್ಯಗಳನ್ನು ವಿವರಿಸಿ. ಅಮೇರಿಕದಲ್ಲಿ ಇರ್ತಕ್ಕಂಥ ಅಧಿಕಾರದ ಕಾರ್ಯಗಳು ಯಾವ ರೀತಿ ಇದಾವೆ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಕಾರ್ಯಾಂಗದ ಅಧಿಕಾರದ ಅವಧಿಯಾಗಿರ್ತದ, ಶಾಸನೀಯ ಅಧಿಕಾರ, ನ್ಯಾಯಾಂಗೀಯ ಅಧಿಕಾರ, ಹಣಕಾಸಿನ ಅಧಿಕಾರ ಅಥವಾ ಕಾರ್ಯಗಳು, ಸೈನಿಕ ಅಧಿಕಾರ ಕಾರ್ಯ, ವಿದೇಶಾಂಗ ವ್ಯವಹಾರದ ಅಧಿಕಾರ ಕಾರ್ಯಗಳು ಆಗಿರ್ತವೆ. ಇಲ್ಲ ಏನಂದ್ರೆ ಅಮೇರಿಕದ ಅಧಿಕಾರದ ಕಾರ್ಯಗಳು. ನೆಕ್ಸ್ಟ್ ಕ್ವಶನ್, ಬ್ರಿಟಿಷ್ ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳನ್ನು ವಿವರಿಸಿರಿ. ಬ್ರಿಟಿಷ್ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ಮೊದಲ ಪಾಯಿಂಟ್ ಏನಂದ್ರೆ ಮಂತ್ರಿಮಂಡಲದ ರಚನೆ, 2 ಖಾತೆಗಳ ಹಂಚಿಕೆ, 3 ಮಂತ್ರಿಮಂಡಲದ ಪುನಃ ರಚನೆ, ಸಚಿವ ಸಂಪುಟದ ಮುಖ್ಯಸ್ಥ, ಸರ್ಕಾರದ ನೀತಿಗಳ ಸಮನ್ವಯದ ರೂವಾರಿ, ಪ್ರಧಾನ ಸಲಹೆಗಾರ, ಅರಸ ಹಾಗೂ ಮಂತ್ರಿಮಂಡಲದ ನಡುವೆ ಸಂಪರ್ಕ ಸೇತುವೆ, ಇನ್ನ ರಾಷ್ಟ್ರಕ್ಕೆ ನಾಯಕತ್ವ.
ಇಷ್ಟೇನಪ್ಪ ಅಂತಂದ್ರೆ ಇನ್ನು ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಕಾರ ಅಂತಕ್ಕಂಥದ್ದು. ಇಲ್ಲಿ ಏನಂದ್ರೆ ಬ್ರಿಟಿಷ್ ಪ್ರಧಾನಮಂತ್ರಿಯ ಅಧಿಕಾರದ ಕಾರ್ಯಗಳಾಗಿರ್ತವ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಬ್ರಿಟನ್ನಿನ ರಾಜಕೀಯ ಪಕ್ಷಗಳ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥ ನಿಮ್ಗೆ ಏನಾದ್ರೂ ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ ಇಲ್ಲಿ ಏನಂದ್ರೆ ಮೊದಲನೇ ಪಾಯಿಂಟ್ ಏನ್ ಹಾಕ್ಬೇಕಂದ್ರೆ ಸ್ವಾಭಾವಿಕ ಬೆಳವಣಿಗೆಯ ಫಲ. ನೆಕ್ಸ್ಟ್ ಎರಡೇ ಪಕ್ಷಗಳ ಪ್ರಭಾವ, ಅಧಿಕ ವಿಕೇಂದ್ರೀಕರಣಕ್ಕೆ ಒಲವು. 3 ಇಲ್ಲಿ ನಿರಂತರ ಕಾರ್ಯಾಚರಣೆಗೆ ಆದ್ಯತೆ, ಸೈದ್ಧಾಂತಿಕ ಬದ್ಧತೆ ಮತ್ತು ಹೊಂದಾಣಿಕೆ ಅಂತಕ್ಕಂಥದ್ದು. ಇವಿಷ್ಟೇನಂದ್ರೆ ಈ ಒಂದು ಬ್ರಿಟನ್ನಿನ ರಾಜಕೀಯ ಪಕ್ಷಗಳ ಲಕ್ಷಣಗಳಾಗಿರ್ತವ. ಇನ್ನ ನೆಕ್ಸ್ಟ್ ಕ್ವಶನ್, ಚೀನಾದ ರಾಜಕೀಯ ಪಕ್ಷ ಪದ್ಧತಿಯ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕೊಳ್ಳೋದ್ರೆ ಇಲ್ಲಿ ಏನಂದ್ರೆ ಮೊದಲನೇದಾಗಿ ಏನಂದ್ರೆ ಒಂದೇ ಪಕ್ಷದ ಪ್ರಾಬಲ್ಯ, ಸರ್ಕಾರ ಮತ್ತು ಪಕ್ಷದ ನಡುವೆ ಅಂತರವಿಲ್ಲದಿರುವುದು, ವಿರೋಧ ಪಕ್ಷದ ಅನುಪಸ್ಥಿತಿ, ಪ್ರಜಾಸತ್ತಾತ್ಮಕ ಕೇಂದ್ರೀಕರಣಕ್ಕೆ ಆದ್ಯತೆ, ಆರ್ಥಿಕ ಮತ್ತು ಸಾಮಾಜಿಕ ರಂಗಗಳ ನಿಯಂತ್ರಣ. ಇಷ್ಟನಂದ್ರೆ ಚೀನಾದ ರಾಜಕೀಯ ಪಕ್ಷ ಪದ್ಧತಿಯ ಲಕ್ಷಣಗಳಾಗಿರ್ತವ. ಇಷ್ಟು ಏನಪ್ಪಾ ಅಂತಂದ್ರೆ ಕಂಪೇರಿಟಿವ್ ಗೌರ್ಮೆಂಟ್ ಅಂಡ್ ಪಾಲಿಟಿಕ್ಸ್, ತೌಲನಿಕ ಸರ್ಕಾರ ಮತ್ತು ರಾಜಕೀಯ political science DSC 10 ಅಲ್ಲಿ ಬರ್ತಕ್ಕಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ 10 ಮತ್ತು 15 ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿಯಾದಂತಹ ಬರಬಹುದು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ತಿಳಿದುಕೊಂಡೆವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ನಾಲ್ಕು ವಿಡಿಯೋ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ, BA 5ನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾದ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.